ರಾಮನಗರ ಜಿಲ್ಲೆಗೆ ರಾಜ್ಯ ಸರ್ಕಾರದಿಂದ ಶುಭ ಸುದ್ದಿ. ರಾಮನಗರ ಜಿಲ್ಲೆಗೆ ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಗುಡ್ ನ್ಯೂಸ್ ಇದು. ತುಮಕೂರು ಬಳಿಕ ಮತ್ತೊಂದು ಜಿಲ್ಲೆಗೆ ನಮ್ಮ ಮೆಟ್ರೋ. ರಾಮನಗರಕ್ಕೂ ಮೆಟ್ರೋ ವಿಸ್ತರಿಸುತ್ತೆ BMRCL. ವರದಿ ತಯಾರು ಮಾಡುವುದಕ್ಕೆ ಟೆಂಡರ್ ಕರೆದಿದೆ BMRCL. ನೋಡಿ, ರಾಮನಗರಕ್ಕೆ ನಮ್ಮ ಮೆಟ್ರೋ ರೈಲು ಸಂಚಾರ ನಡೆಸಲಿದೆ ಅನ್ನುವಂತಹ ಮಾತು ಹಲವು ದಿವಸದಿಂದ ಕೇಳಿ ಬರ್ತಾ ಇದೆ. ಇದರ ನಡುವೆ ರಾಮನಗರ ಜಿಲ್ಲೆಯ ಬಿಡದಿಗೆ ಮೆಟ್ರೋ ರೈಲು ಸಂಪರ್ಕಕ್ಕೆ BMRCL ಇಟ್ಟಿರುವಂತಹ ಮೊದಲ ಹೆಜ್ಜೆ ಇದು. ಇದಕ್ಕಾಗಿ ವರದಿಯನ್ನು ತಯಾರು ಮಾಡೋದಕ್ಕೆ ಟೆಂಡರ್ ಕರೆದಿದೆ BMRCL. July 9ರಂದು 1.59 ಕೋಟಿ ರೂಪಾಯಿಗಳ ಟೆಂಡರನ್ನು BMRCL ಕರೆದಿದೆ. ಒಟ್ಟು 3 ಮಾರ್ಗದಲ್ಲಿ ನಮ್ಮ ಮೆಟ್ರೋ ಯೋಜನೆಯನ್ನು ವಿಸ್ತರಣೆ ಮಾಡೋದಕ್ಕೆ ಒಂದಷ್ಟು ಸಿದ್ಧತೆಗಳಂತೂ ನಡೀತಾ ಇದೆ. ಈ ಬಗ್ಗೆ ಅಧ್ಯಯನ ವರದಿಯನ್ನು ತಯಾರು ಮಾಡೋದಕ್ಕೆ ಹೈದರಾಬಾದ್ ಮೂಲದ ಕಂಪನಿಗೆ ಟೆಂಡರ್ ನೀಡಲಾಗಿದೆ. ಈ ವರ್ಷದ ಫೆಬ್ರವರಿಯಲ್ಲಿ BMRCL 50 kilometre ಮಾರ್ಗದಲ್ಲಿ ನಮ್ಮ ಮೆಟ್ರೋ ಯೋಜನೆಯನ್ನು ವಿಸ್ತರಣೆ ಮಾಡುತ್ತೆ. 68 ಕಿಲೋಮೀಟರ್ ನೂತನ ಮಾರ್ಗ ನಿರ್ಮಾಣದ ಕುರಿತಂತೆ ಒಂದಷ್ಟು ಕಾರ್ಯಸಾಧ್ಯತೆ ಮುಂದುವರಿತಾ ಇದೆ. ಈ ಬಗ್ಗೆ ಅಧ್ಯಯನದ ವರದಿಯನ್ನು ತಯಾರು ಮಾಡೋದಕ್ಕೆ ಟೆಂಡರನ್ನು ಆಹ್ವಾನಿಸಿತ್ತು ನಮ್ಮ ಮೆಟ್ರೋ. ಸದ್ಯ ಕರೆದಿರುವ ಟೆಂಡರ್ ಅಂತಿಮ ಹಂತದಲ್ಲಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗಿದೆ. ತುಮಕೂರಿಗೆ ಮೆಟ್ರೋ ಸಂಚಾರ, ಇದರ ನಡುವೆ ರಾಮನಗರಕ್ಕೂ ಅನ್ನೋದು ಆ ಭಾಗದ ಜನರ ಬಹಳಷ್ಟು ದಿವಸಗಳ ಕನಸು ಕೂಡ. ಹಾಗಾಗಿ ನೋಡಬೇಕು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ನಮ್ಮ ಮೆಟ್ರೋ ಅಂದ ಸಂದರ್ಭದಲ್ಲಿ ರಾಮನಗರಕ್ಕೂ ಕೂಡ ನಮ್ಮ ಮೆಟ್ರೋ ಬರುತ್ತೆ, ಮೆಟ್ರೋ ಅಲ್ಲಿ ಸಂಚರಿಸುತ್ತೆ ಅನ್ನುವಂತಹ ಸುದ್ದಿ ಹರಿದಾಡ್ತಿರೋದ್ರಿಂದಾಗಿ ನಿಜಕ್ಕೂ ಕೂಡ ಅಂಥ ಒಂದು ಬೆಳವಣಿಗೆಗಳಾಗ್ತಾ ಇದೆಯಾ? ಏನಿದೆ ಸದ್ಯದ ಅಪ್ಡೇಟ್ಸ್?
ದಿವ್ಯಾ, ಬೆಂಗಳೂರಿನಲ್ಲಿ ಪ್ರತಿಯೊಬ್ಬರ ಜೀವನಾಡಿಯಾಗಿರುವಂತಹ ನಮ್ಮ ಮೆಟ್ರೋ ಸಂಚಾರದ ವ್ಯವಸ್ಥೆ ಏನಿದೆಯೋ ದಿನೇ ದಿನೇ ಬೆಂಗಳೂರು ಸುತ್ತಲಿರುವಂತಹ ಜಿಲ್ಲೆಗಳ ಮೂಲಕವಾಗಿ ಬೇಡಿಕೆ ಹೆಚ್ಚಾಗ್ತಾ ಇದೆ. ಮೊದಲಿಗೆ ಹೊಸಕೋಟೆ ಭಾಗಕ್ಕೆ ಮೆಟ್ರೋ ಸಂಚರಿಸುತ್ತೆ, ಅದು ಕೂಡ ಫೈನಲ್ ಹಂತಕ್ಕೆ ಬರುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಮಾತುಕತೆ ಇತ್ತು. ಅದಾದ ಬಳಿಕ ತುಮಕೂರಿಗೂ ಕೂಡ ವಿಸ್ತರಣೆ ಆಗುತ್ತೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಅದು ಕೂಡ ಚರ್ಚೆ ಆಗ್ತಾ ಇದೆ. ಇದರ ಬೆನ್ನಲ್ಲೇ ತುಮಕೂರು ಜಿಲ್ಲೆಯ ಬಳಿಕ ರಾಮನಗರ ಜಿಲ್ಲೆಗೂ ಕೂಡ ಮೆಟ್ರೋ ವಿಸ್ತರಣೆ ಒಂದು ಸಾಧ್ಯತೆ ಬಹುತೇಕವಾಗಿ ಹೆಚ್ಚಾಗ್ತದೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಸದ್ಯಕ್ಕೆ BMRCL ಅಧಿಕಾರಿಗಳಿಂದ ಮಾಹಿತಿ ಸಿಗ್ತಾ ಇದೆ. ರಾಮನಗರ ಜಿಲ್ಲೆಗೂ ಮೆಟ್ರೋ ವಿಸ್ತರಣೆ ಸಂಬಂಧಪಟ್ಟಾಗೆ BMRCL ಒಂದ್ ರೀತಿಯಾದ ಒಂದು ಟೆಂಡರ್ ಕೂಡ ಕರೆದಿದ್ದಾರೆ ಎನ್ನುವಂತ ನಿಟ್ಟಿನಲ್ಲಿ ಫೈನಲ್ ಕೂಡ ಅದು ಆಗ್ತಾ ಇದೆ ಎನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಜುಲೈ 9ರಂದು, ಅಂದ್ರೆ ಇದೇ ತಿಂಗಳ 9ರಂದು 1.59 ಕೋಟಿ ರುಗಳ ಟೆಂಡರ್ ಕರೆದಿರುವಂತಹ ಕೆಲಸ BMRCL ಮಾಡಿದೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ BMRCL ಅಧಿಕಾರಿಗಳ ಉನ್ನತ ಮೂಲಗಳಿಂದ ಮಾಹಿತಿ ಸಿಗ್ತಾ ಇದೆ. ಈ ಬಗ್ಗೆ ಅಧ್ಯಯನದ ಅಂದ್ರೆ ಈ ಒಂದು ರಾಮನಗರ ಜಿಲ್ಲೆಗೆ ಮೆಟ್ರೋ ವಿಸ್ತರಣೆ ಆಗುವಂತದ್ದೇ ಆದ್ರೆ ಈ ಒಂದು ಅಧ್ಯಯನ ಒಂದು ಕೂಡ ಪ್ರಮುಖವಾದಂತಹ ಅಂಶ ಆಗಿರುತ್ತೆ. ಈ ಒಂದು ಅಧ್ಯಯನ ವರದಿಯನ್ನ ತಯಾರು ಮಾಡ್ಲಿಕ್ಕೆ ಹೈದರಾಬಾದ್ ಮೂಲದ ಕಂಪನಿಗೂ ಕೂಡ ಟೆಂಡರ್ ಕರೆದಿ ಕೊಡಲಾಗಿದೆ. ಇದು ಅಂತಿಮ ಹಂತದಲ್ಲಿದೆ. ಒಟ್ಟು 68 ಕಿಲೋಮೀಟರ್ ನೂತನ ಮಾರ್ಗ ನಿರ್ಮಾಣದ ಕುರಿತಂತೆ ಕಾರ್ಯ ಸಾಧ್ಯತೆ ಬಹುತೇಕವಾಗಿ ಹೆಚ್ಚಾಗ್ತಿದೆ ಎನ್ನುವಂತ ಕೂಡ BMRCL ಅಧಿಕಾರಿಗಳ ಉನ್ನತ ಮೂಲಗಳಿಂದ ಮಾಹಿತಿ ಸಿಕ್ಕಿರುವಂತದ್ದು ದಿವ್ಯಾ. ಇದು ಅಂತಿಮವಾದ್ರೆ ತುಮಕೂರು ಭಾಗದ ಒಂದು ಜನರ ಆಸೆ ಏನಿತ್ತು ಅದೇ ರೀತಿಯಾಗಿ ಈ ರಾಮನಗರ ಜಿಲ್ಲೆಯ ಒಂದು ಭಾಗಕ್ಕೂ ಕೂಡ ಮೆಟ್ರೋ ವಿಸ್ತರಣೆ ಆದ್ರೆ ಬಹುತೇಕ ಸಂಚಾರ ಹೆಚ್ಚು ಕಡಿಮೆ 100-150 ಕಿಲೋಮೀಟರ್ ವರೆಗೂ ಕೂಡ ಮೆಟ್ರೋ ಒಂದು ವಿಸ್ತರಣೆ ಎನ್ನುವಂಥದ್ದು ಏನ್ ಆಗ್ತಾ ಇದೆಯೋ ಇದು ಕೂಡ ಒಂದು ರೀತಿಯಂತಹ ಕಾರ್ಯ ಸಾಧ್ಯತೆ ಬಹುತೇಕವಾಗಿ ಹೆಚ್ಚಾಗ್ತಾ ಇದೆ. ಆ ಭಾಗದ ಒಂದು ಪ್ರಯಾಣಿಕರು ಕೂಡ ಒಂದು ಕನಸೇನಿದೆಯೋ ಅದು ನನಸಾಗೋದ್ರಲ್ಲೂ ಕೂಡ ಈ ಅನುಮಾನ ಇಲ್ಲ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಈ ರೀತಿಯಾದಂತಹ ಒಂದು ಹೇಳಿಕೆಯನ್ನ ಕೊಡ್ತಾ ಇರೋದು, ಮಾಹಿತಿಯನ್ನು ಕೊಡ್ತಾ ಇರುವಂತದ್ದು ಏನ್ BMRCL ಅಧಿಕಾರಿಗಳಿಂದ ಸಿಗ್ತಾ ಇದೆಯೋ ಇದು ಆ ಭಾಗದ ಒಂದು ಜನರಿಗೆ ಆಶ್ವಾಸನೆ ಕೂಡ ಹೆಚ್ಚಾಗ್ತಿದೆ. ದಿವ್ಯಾ,
thank you ಮಾಹಿತಿಗಾಗಿ ಮಂಜು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.